ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು. CBSE, ICSE ಶಾಲೆಗಳ ಅನುಮತಿ ಇಲ್ಲ ನಡೆಸಿರುವ ವ್ಯವಸ್ಥಾಪಕರಿಗೆ. CBSE, ICSE ಮಾನ್ಯತೆ ಪಡೆದ ಶಾಲೆಗಳ ನಡೆಸಿರುವ ವ್ಯವಸ್ಥಾಪಕರಿಗೆ.
ಇಂಟರ್ನ್ಯಾಷನಲ್ ಸ್ಕೂಲು, ಮುಳಬಾಗಿಲು ಇನ್ನೂ ಮುಂತಾದ ಶಾಲೆಗಳಲ್ಲಿ ಅಕ್ರಮವಾಗಿ, ಅಂದ್ರೆ ಯಾವುದೇ ರೀತಿ ನಿಮ್ಮ ಕಡೆಯಿಂದ ಅನುಮತಿ ಪಡೆಯದೆ, ಸರ್ಕಾರದ ಯಾವುದೇ ಅನುಮತಿ ಪಡೆಯದೆ ಇವ್ರು ಶಾಲೆಗಳಲ್ಲಿ ಅನುಮತಿ ಶಾಲಾ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ಕೊಂತ ಇದ್ದಾರೆ. CBSE ಪ್ರವೇಶ ಮಾಡಿಕೊಳ್ಳುತ್ತಿರುವುದರಿಂದ ಮೇಲ್ನೋಟಕ್ಕೆ ಉಲ್ಲಂಘನೆಯಾಗಿರುವುದು ಕಂಡು ಬಂದಿರುತ್ತದೆ. ಸಂಸ್ಥೆಗಳ ವಿರುದ್ಧ ಕಾನೂನು ಕ್ರಮ ವಹಿಸಲು ಜಿಲ್ಲಾಡಳಿತ ಮಧ್ಯ ಪ್ರವೇಶಿಸಬೇಕಾಗಿದೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ CBSE 25 ಶಾಲೆಗಳು ಮತ್ತು ICSE 10 ಶಾಲೆಗಳು ಮಾತ್ರ ಅನುಮತಿ ಪಡೆದುಕೊಂಡಿದೆ ಇವತ್ತಿನವರೆಗೂ.
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to 20% credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ 20 ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಮಾಹಿತಿ ಲಭ್ಯವಾದ ಉಳಿದೆಲ್ಲ ಶಾಲೆಗಳು ಪೋಷಕರನ್ನು ವಂಚಿಸುತ್ತಿರುವುದು ಎದ್ದು ಕಾಣಿಸುತ್ತಿದೆ. ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ದಿನಾಂಕ 5/7/2025ರಂದು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಕೋಲಾರರವರಿಗೆ ಅರ್ಜಿದಾರರ ಮನವಿಯಲ್ಲಿ ಅಂಶಗಳ ಬಗ್ಗೆ ನಿಯಮಾನುಸಾರ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ತಮ್ಮ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಇದುವರೆಗೂ ನೀವು ಯಾವುದೇ ಜಿಲ್ಲಾಧಿಕಾರಿಗಳು ಕೊಟ್ಟರು ಸಹ ನೀವು ಅವರ ಒಂದು ಅಧಿಕಾರವನ್ನು ಕೂಡ ಇದು ಮಾಡ್ಕೊಳ್ಳದೆ ನೀವು ನಿಮ್ಗೆ ಇಷ್ಟ ಬಂದಂತೆ ವರ್ತಿಸ್ತಾ ಇದ್ದೀರಾ. ಸದರಿ ಪತ್ರಕ್ಕೆ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಕೋಲಾರರವರು ದಿನಾಂಕ 18/7/2026ರಂದು 20 ಎಲ್ಲ
ಏನು ಕೋಲಾರ ಜಿಲ್ಲೆಯಲ್ಲಿ CBSE, ICSE ಶಾಲೆಗಳು ಅನುಮತಿ ಇಲ್ಲದೆ ನಡೆಸ್ತಾ ಇರೋದ್ರ ವಿರುದ್ಧವಾಗಿ 27/6/2025ರಂದು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ವಿ. ಏನು ಪೋಷಕರಿಗೆ ವಂಚನೆ ಆಗ್ತಾ ಇದೆ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಇದ್ರ ಮೇಲೆ ಕ್ರಮ ಜರುಗಿಸಿ ಅಂತ ದೂರು ಕೊಟ್ಟ ಮೇಲೆ ಜಿಲ್ಲಾಧಿಕಾರಿಗಳು ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಇವರಿಗೆ ಒಂದು ಲೆಟ್ರನ್ನು ಬರೀತಾರೆ. ಜಿಲ್ಲೆಯಲ್ಲಿರುವಂಥ ಶಾಲೆಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ವರದಿ ಸಲ್ಲಿಸಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಮಾಡ್ದಾದ ಮೇಲೆ 7ನೇ ತಿಂಗಳಲ್ಲಿ ಉಪನಿರ್ದೇಶಕರು ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಜ್ಞಾಪನ ಪುಸ್ತಕ ಮೂಲಕ ಹೊರಡಿಸ್ತಾರೆ. ಏನು ಯಾವ್ಯಾವ ಶಾಲೆಗಳು ಯಾವ್ಯಾವ ಅನುಮತಿ ಪಡ್ಕೊಂಡಿದೆ, ಯಾವ ಮಾಧ್ಯಮದಲ್ಲಿ ನಡೆಸ್ತಾ ಇದ್ದಾರೆ, CBSEನ ICSEನ ಸ್ಟೇಟ್ ಸಿಲೆಬಸ್ ಅಲ್ಲಿ ನಡೆಸ್ತಾ ಇದ್ದಾರಾ, ಸಂಪೂರ್ಣ ವರದಿ ಕೊಡಿ ಅಂತ ಹೇಳ್ಬಿಟ್ಟಿದೆ ಆದೇಶ ಹೊರಡಿಸ್ತಾರೆ. ಈ ಆದೇಶಕ್ಕೆ ಕಿಮ್ಮತ್ತು ಕೊಡದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಏನು ಜಿಲ್ಲೆಯಲ್ಲಿರುವಂಥವ್ರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು 4 ತಿಂಗಳು ಕಳೆದ್ರೆ ಕೂಡ ಇದುವರೆಗೂ ಯಾವುದೇ ಶಾಲೆಗಳು ಮಾಹಿತಿನೂ ಇಲ್ಲ, ಯಾವ ಶಾಲೆಗಳ ವಿರುದ್ಧ ಕ್ರಮ ಜರುಗಿಸಿದೀವಿ ಅನ್ನೋದಿಲ್ಲ, ಏನೂ ಇಲ್ಲ. ಇದ್ರಲ್ಲಿ ನೋಡಿದ್ರೆ ಈಗ ನಾವು ಪೋಷಕರಿಗೆ ತುಂಬಾ ವಂಚನೆ ಆಗ್ತಾ ಇದೆ. ಯಾಕಂದ್ರೆ ICSE CBSE ಅಂತ ಸೇರ್ಸ್ಕೊಂತಾರೆ.
ನೀಟ್ ಎಕ್ಸಾಮ್ ಬರೆಯೋಕೆ ಹೋದಾಗ ಅಲ್ಲೊಂದು ಕಾಲಮ್ ಸಿಗುತ್ತೆ, 8 to 10 ಎಲ್ಲಿದ್ದೀರಾ, ಎಲ್ಲಿ ಓದಿದ್ದೀರಾ, ಯಾವ ಮೀಡಿಯಮ್ಮು, ಯಾವ ಶಾಲೆ ಏನು ಅಂತ. ಅಲ್ಲಿ ಹೋದಾಗ ಗೊತ್ತಾಗುತ್ತೆ, ಓ ಇದು ಸ್ಟೇಟ್ ಸಿಲೆಬಸ್ಸು, ICSE ಅಲ್ಲ, CBSE ಅಲ್ಲ. ಅವಾಗ ಪೋಷಕರು ಬಂದಿದ್ರೆ ನನಗೆ ವಂಚನೆ ಆಗಿದೆ ಅಂತ ಅವಾಗ ಎಚ್ಚೆತ್ಕೊಳ್ಳೋ ಥರ ಆಗ್ಬಿಟ್ಟಿದೆ. ಶಾಲಾ ಶಿಕ್ಷಣ ಇಲಾಖೆಯವರು, DDPI ಅವರು ಇದನ್ನೆಲ್ಲ ಮನಗೊಂಡು ಕ್ರಮ ಜರುಗಿಸ್ಬೇಕಾಗಿರೋದು ಅವರು. ಪ್ರತಿಯೊಂದು ಶಾಲೆಗಳಿಗೂ ಹೋಗಿ ಕೂಲಂಕುಷ ಪರಿಶೀಲನೆ ಮಾಡಿ ಮಾಹಿತಿ ತಗೊಂಡು ಪೋಷಕರ ಹತ್ರ ಮೀಟಿಂಗ್ ತಗೊಂಡು ಇದು CBSE ಸೇರಿಸಿದ್ರ, ICSE ಸೇರಿಸಿದ್ರ ಅಂತ ಕೇಳಿದಾಗ ಮಾತ್ರ ಈ ತಡೆಗಟ್ಟಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ತುಂಬಾ ವಂಚನೆ ಆಗ್ತಾ ಇದೆ ಇದರಿಂದ. ಯಾಕಂದ್ರೆ ಪೋಷಕರಿಗೆ ಯಾವ ಶಾಲೆಗಳು CBSE ಮಾನ್ಯತೆ ಪಡೆದಿದೆ, ಯಾವ್ದು ICSE ಮಾನ್ಯತೆ ಪಡೆದಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಇಲ್ಲ. ಯಾಕಂದ್ರೆ ಈ ಅಧಿಕಾರಿಗಳು ಕೊಡಲ್ಲ. ಯಾಕಂದ್ರೆ ಖಾಸಗಿ ಶಾಲೆಗಳ ಜೊತೆಯಲ್ಲಿ ಶಾಮೀಲರಾಗಿರ್ತಾರೆ. ತಿಂಗಳಿಗೆ ಇಷ್ಟು ಅಂತ ವಸೂಲಿ ಮಾಡ್ಕೊಂತಾರೆ, ಖಂಡಿತ ವಸೂಲಿಗಳು ಮಾಡ್ಕೊಂತಾರೆ. ಯಾಕಂದ್ರೆ ಈಗ ಕಣ್ಣು ಮುಚ್ಕೊಂಡು ಇವ್ರೇನು ಓಡಾಡ್ತಾ ಇರಲ್ಲ. ಇದರಿಂದ ಈ ದಿನ ಹೋರಾಟ ಇಟ್ಕೊಂಡಿದ್ವಿ. ಹೋರಾಟಕ್ಕೆ ನವೆಂಬರ್ ಒಳಗೆ ನಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಾಹಿತಿ ಕೊಡಲಿಲ್ಲ ಅಂದ್ರೆ ಇನ್ನ ಉಗ್ರವಾದ ಹೋರಾಟದ ಮುಖಾಂತರ ನಮ್ಗೆ ನ್ಯಾಯ ತೋರಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟಿದೆ ತಿಳಿಸಿದ್ವಿ.
ಸರ್, ಈಗ ಮೇಲ್ನೋಟಕ್ಕೆ ಎಷ್ಟು ಶಾಲೆಗಳು ಅನುಮತಿ ಪಡೆದಿದ್ದಾರೆ, ಎಷ್ಟು ಶಾಲೆಗಳು ಪಡೆದಿಲ್ಲ ಅಂತ?
ಸರ್, ಆಲ್ರೆಡಿ ನನ್ನ ನೆಟ್ಟಲ್ಲಿ ತೆಗ್ದಿರೋದು ಬಂದಿದೆ, ಕೋಲಾರ ಚಿಕ್ಕಬಳ್ಳಾಪುರ ಬಂದಿದೆ, CBSE ಬಂದಿದೆ, 25ನೇ ಮಾನ್ಯತೆ ಇರೋದು, ICSE ಬಂದಿದೆ 10 ಇರೋದು. 200 ಚಿಲ್ಲರೆ ಶಾಲೆಗಳಿದೆ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ. ಖಾಸಗಿ ಶಾಲೆಗಳು 200 ಚಿಲ್ಲರೆ ಮೇಲೆ ಇದೆ ಶಾಲೆಗಳು. ಇದರಲ್ಲಿ ಇಷ್ಟು ಮಾತ್ರ ಮಾನ್ಯತೆ ಪಡೆದಿದ್ರೆ ಬೇರೆ ಇದರಲ್ಲಿ ಯಾವ ಮಾಧ್ಯಮ ನಡೆಸ್ತಾ ಇದ್ದಾರೆ? CBSE ನಡೆಸ್ತಾ ಇದ್ದಾರೆ, ICSE ನಡೆಸ್ತಾ ಇದ್ದಾರೆ? ಅದು ತನಿಖೆ ಮಾಡಬೇಕಾಗಿರೋದು ಅಧಿಕಾರಿಗಳ ಜವಾಬ್ದಾರಿ. ಬೇಜವಾಬ್ದಾರಿತನದಿಂದ ದೂರು ಕೊಟ್ಟರೆ ಕೂಡ ಕ್ರಮ ಜರುಗಿಸದೇ ಇದ್ದಾರೆ. ಅದ್ರ ಜೊತೆಗೆ ICSE CBSE ಅಂತ ಹೇಳ್ಬಿಟ್ಟು ಹೆಚ್ಚಿನ ಶುಲ್ಕ ಪಡಿತಾ ಇರೋದು. ನಮ್ಮದು ಆಗ್ರಹ ಏನು ಅಂದ್ರೆ ಈಗ CBSE ICSE ಏನು ನಿಮಗೆ ಮಾನ್ಯತೆ ಕೊಟ್ಟಿದ್ದಾರೆ, ಆ ಪತ್ರನ ನೋಟಿಸ್ ಬೋರ್ಡಲ್ಲಿ ಹಾಕಬೇಕು. ಮತ್ತೆ ಗೌರ್ಮೆಂಟಿಂದ ಏನು ಸರ್ಕಾರದಿಂದ ಶುಲ್ಕ ಇಷ್ಟೇ ಪಡಿಬೇಕು ಅಂತ ವಿಧಿಸಿದಾರಲ್ವಾ, ಅದನ್ನು ನೋಟಿಸ್ ಬೋರ್ಡಲ್ಲಿ ಹಾಕ್ಬೇಕು. ಯಾಕಂದ್ರೆ ಮಾಹಿತಿ ಇರುತ್ತೆ ಪೋಷಕರಿಗೆ ಹೋಗಿದ ತಕ್ಷಣ. ಅದು ದೊಡ್ಡದಾಗಿ ಹಾಕ್ಬೇಕು ಅಂತ ಹೇಳಿದ್ವಿ, 5x6 ಅಲ್ಲಿ ದೊಡ್ಡದಾಗೆ ಹಾಕ್ಬೇಕು ಅಂತ. ಯಾಕಂದ್ರೆ ಎಲ್ಲೋ ಒಂದು ಪೇಪರಲ್ಲಿ 3-4 ಶೀಟಲ್ಲಿ ತಗೊಂಬಂದಿದೆ, ಹಾಕ್ಬಿಟ್ಟಿದೆ, ನೀವು ನಾವು ಮಾಹಿತಿ ಕೊಟ್ವಿ ಮಾಹಿತಿ ಕೊಟ್ವಿ ಅಂತ ಆಗಲ್ಲ. ದೊಡ್ಡದಾಗಿ ಹಾಕ್ಬೇಕು ಅಕ್ಷರಗಳಲ್ಲಿ. ದೊಡ್ಡದಾಗ ಹಾಕಿದ್ರೆ ಮಾತ್ರನೇ ಜನಗಳು ಇಲ್ಲೇನೋ ಹಾಕಿದಾರಪ್ಪ ಅಂತ ಹೇಳ್ಬಿಟ್ಟು ಓದಿದೆ, ಇದು ಮಾನ್ಯತೆ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಪೋಷಕರು ವಂಚನೆ ತಪ್ಪಿಸೋದಕ್ಕಾಗುತ್ತೆ. ಆಮೇಲೆ ವಿದ್ಯಾರ್ಥಿಗಳು ಕೂಡ ಭವಿಷ್ಯ ಕೂಡ ಒಳ್ಳೆ ರೀತಿಯಲ್ಲಿ ಅತ್ಯುತ್ತಮವಾಗಿ ವಿದ್ಯಾ ಭವಿಷ್ಯ ಕೂಡ ಉಂಟಾಗುತ್ತೆ.